ಹಸಿದವರಿಗೆ ಅನ್ನ ನೀಡಿ ಜನರ ಮನಗೆದ್ದ ಆರ್.ಕೆ. ರಿಜ್ವಾನ್. ಅನ್ನದಾಸೋಹ ಕ್ಷೇತ್ರ ಅಂದರೆ ಕಲ್ಪತರುನಾಡು, ನಡೆದಾಡುವ ದೇವರು ಪರಮಪೂಜ್ಯ ಶ್ರೀ ಶಿವಕುಮಾರ ಸ್ವಾಮಿಗಳ ಪುಣ್ಯಭೂಮಿ ತುಮಕೂರಿನ ಸಿದ್ಧಗಂಗಾ ಮಠ. ಇಲ್ಲಿಗೆ ಬಂದ ಜನರಿಗೆ ಊಟವನ್ನು ನೀಡುವ ಪವಿತ್ರವಾದ ಸ್ಥಳ. ಇಂತಹ ಪುಣ್ಯ ಭೂಮಿಯಲ್ಲಿ ಹಸಿದವರಿಗೆ ಅನ್ನ ನೀಡುವ ಮೂಲಕ ಜಿಲ್ಲೆಗೆ ಮಾದರಿಯಾಗಿ ಸಮಾಜ ಸೇವೆ ಮಾಡುತ್ತಿರುವ ತುಮಕೂರಿನ ಆರ್ ಕೆ ಲೇತ್ ಮಾಲೀಕ ರಿಜ್ವಾನ್ ಅಹಮದ್. ತುಮಕೂರು ನಗರದಲ್ಲಿರುವ ಜಿಲ್ಲಾ ಆಸ್ಪತ್ರೆಯಲ್ಲಿ ರೋಗಿಗಳನ್ನು ನೋಡಲು ಬರುವ ಸಾರ್ವಜನಿಕರಿಗೆ ಪ್ರತಿ ಗುರುವಾರದಂದು ಊಟ ನೀರು ನೀಡುತ್ತಿರುವ ರಿಜ್ವಾನ್ ಅಹಮದ್ ಅವರು ಒಂದು ಸಾರಿ ಅನಾರೋಗ್ಯದಿಂದ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಾದ ಸಂದರ್ಭದಲ್ಲಿ ಅಲ್ಲಿಗೆ ಬರುವ ಸಾರ್ವಜನಿಕರು ಊಟಕ್ಕೆ ಪರದಾಡಿದ ದೃಶ್ಯವನ್ನು ಕಂಡು ತಾನು ಸಂಪಾದಿಸಿದ ಸಂಪಾದನೆಯಲ್ಲಿ ಇಂತಿಷ್ಟು ಜನರ ಸೇವೆ ಮಾಡುವ ಮೂಲಕ ಸ್ವಯಂ ಸೇವಕರಾಗಿ ಕಾಣುತ್ತಿರುವ ಜನಸೇವಕ. ಕಳೆದ ಸುಮಾರು ಎರಡು ವರ್ಷಗಳಿಂದಲೂ ಯಾವುದೇ ಪ್ರಚಾರದ ಆಸೆ ಇಲ್ಲದೆ ಊಟ ನೀರು ನೀಡುತ್ತಾ ಜನಸೇವಕನಾಗಿ ಜನರ ಮನಗೆದ್ದ ರಿಜ್ವಾನ್ ಅವರು ಮಾತನಾಡಿ, ಯಾವುದೇ ಒಬ್ಬ ವ್ಯಕ್ತಿ ತಾನು ಎಷ್ಟೇ ಸಂಪಾದನೆ ಮಾಡಿದರೂ ಅವನ ಅಂತ್ಯಕಾಲದಲ್ಲಿ ಯಾವುದನ್ನೂ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವುದಿಲ್ಲ. ಹುಟ್ಟಿನಿಂದ ಸಾವಿನ ಮಧ್ಯೆ ನಾವು ಯಾವ ರೀತಿಯ ಕೆಲಸ ಮಾಡುತ್ತೇವೆಯೋ ಅದೇ ನಮಗೆ ಒಳ್ಳೆಯ ಕಾರ್ಯವಾಗುತ್ತದೆ. ನಾವು ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಿ ಅದನ್ನು ನಾಲ್ಕು ಜನರ ಮುಂದೆ ಹೇಳಿಕೊಳ್ಳಬಾರದು. ಭಗವಂತ ನಮಗೆ ನಾಲ್ಕು ಜನರಿಗೆ ಸಹಾಯ ಮಾಡಲೆಂದು ಅಮೂಲ್ಯವಾದ ಸಮಯವನ್ನು ನೀಡಿದಾಗ ಆ ಸಮಯದಲ್ಲಿ ನಾವು ಬೇರೆಯವರಿಗೆ ಸಹಾಯ ಮಾಡಬೇಕು ಎಂದು ತಿಳಿಸಿದರು. ರಿಜ್ವಾನ್ ಅಹಮದ್ ಅವರು ತುಮಕೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ರೋಗಿಗಳ ಆರೈಕೆ ಮಾಡಲು ಬರುವ ಹಾಗೂ ರೋಗಿಗಳನ್ನು ನೋಡಲು ಬರುವ ಬಡವರಿಗೆ, ಸಾರ್ವಜನಿಕರಿಗೆ ಪ್ರತಿ ಗುರುವಾರದಂದು ಊಟ ಮತ್ತು ನೀರು ನೀಡುತ್ತಿರುವುದು ಶ್ಲಾಘನೀಯ. ಅದೇ ರೀತಿಯಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಅನೇಕ ರಾಜಕೀಯ ಮುಖಂಡರು ಹಾಗೂ ದೊಡ್ಡ ದೊಡ್ಡ ಕಂಪನಿಗಳ ಉದ್ಯಮಿಗಳು ವಾರದ ಪ್ರತಿದಿನವೂ ಜಿಲ್ಲಾಸ್ಪತ್ರೆಯಲ್ಲಿ ಊಟದ ವ್ಯವಸ್ಥೆ ಮಾಡಿದರೆ ಆಸ್ಪತ್ರೆಗೆ ಬರುವ ಬಡವರಿಗೆ ಅನುಕೂಲವಾಗುತ್ತದೆ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ಪೇಷಂಟ್ಗಳು ಸಿಗತ್ತೆ, ವಾಲಂಟ್ರಿ ಆಗಿ ಬಂದಿರ್ತಾರಲ್ಲ ಅವ್ರಿಗೆ ನೀರಿಂದು ಊಟದ್ದು. ಇವಾಗ ನಾವು ಮಾಡಿರೋದು ಪೇಷಂಟ್ಗಳು ಯಾರು ತಿನ್ನಲ್ಲ, ಪೇಷಂಟ್ಗೆ ನೋಡಕ್ ಬರ್ತಾರಲ್ಲ ಅವ್ರು ಊಟ ತಿಂತಾರೆ. ಅವತ್ತು ನೋಡಿದೆ ನಾನು ಊಟದ್ದು ವ್ಯವಸ್ಥೆ ಮಾಡೋಣ ಅಂತ ಅವತ್ತಿಂದ ಮನಸ್ಸಲ್ಲಿ ಬಂತು ಮಾಡೋಣ ಅಂತ. ನಾವೇನು ಎಷ್ಟು ಕೋಟಿಗಿದ್ರು, ನಾನಲ್ಲ ಯಾರಿದ್ರು ಎಷ್ಟು ಕೋಟಿಗೆ ಏನು ಪ್ರಯೋಜನ ಇಲ್ಲ. ನಾವು ಸಾಯ ಸತ್ತಾದ್ಮೇಲೆ ಏನು ತೊಗೊಂಡೋಗಲ್ಲ. ತೊಗೊಂಡೋಗೋದೇನು, ನಾವು ಒಳ್ಳೆ ಕರ್ಮಗಳು ಮಾಡ್ತೀವಿ, ಅದೇನೇ ತೊಗೊಂಡೋಗೋದು.
ಇದು ಯಾವಾಗ ಮಾಡ್ತೀರಾ ನೀವು?
ಅದಕ್ಕೆ ಅವತ್ತಿ ಹಾಂ ಸರ್, ನಾವು ಪ್ರತಿ ಗುರುವಾರ ಒಂದು ಗಂಟೆಗೆ ಇಲ್ಲಿ ಇರ್ತೀವಿ.
ಯಾವಾಗ ಮಾಡೋದು?
ಆ ಮೊನ್ನೆ ಏನಾಯ್ತು ಅಂದ್ರೆ ಎಲೆಕ್ಷನ್ ಟೈಮಲ್ಲಿ ಮಾಡಕ್ ಕೊಟ್ಟಿಲ್ಲ ನಮ್ಗೆ. ಮತ್ತಿರ್ಗ ಇಲ್ಲಿನೂ ತೊಂದರೆಗಳು ಮಾಡ್ತಾ ಇರ್ತಾರೆ ಅವಾಗ ಅವಾಗ, ಅಂಜಬಾರ್ದು, ಡಿಸಿಪ್ಲಿನ್ ಇಂದ ಮಾಡಲ್ಲ ಅಂತ. ಬಟ್ ನಾವು ಮಾಡ್ತಾ ಇದೀವಿ. ಇವಾಗ ಅವರೇ ಸಪೋರ್ಟ್ ಮಾಡಿದ್ದಾರೆ, ಕವರ್ಸ್ ಎಲ್ಲ ಕೊಟ್ಟಿದ್ದಾರೆ. ನಾವು ಹೇಳ್ತೀವಿ ಊಟ ಮಾಡಾದ್ಮೇಲೆ <clears throat> ಖಾಲಿ ಪ್ಲೇಟ್ ಎಲ್ಲ ಗ್ರೀನ್ ಕವರ್ಗೆ ಹಾಕಿ ಅಂತ. ನೀವೇ ನೋಡಿದ್ರಲ್ಲ, ಲೈನಿಂದ ನಿಂತ್ಕೊಂತಾರೆ, ತಗೊಂಡೋಗ್ತಾರೆ. ಆ ಥರ ಇವಾಗ ಏನೂ ಇಲ್ಲ. ಐನೂರಿಂದ ಆರ್ನೂರು ಜನ ತಿಂತಾರೆ. ಐವತ್ತು ಕೆ ಜಿ ಹಾಕಿರ್ತೀವಿ. ಅದೆಷ್ಟು ಜನ ಅಂತ ಅಂತೂ ನಾವು ಲೆಕ್ಕ ಹಾಕಿಲ್ಲ. ಸಿಕ್ಸ್ ಹಂಡ್ರೆಡ್ ಪ್ಲೇಟ್ ತೊಗೊಂಡು ಬಂದಿರ್ತೀವಿ. ಒಂದೊಂದು ಸತಿ ಖಾಲಿ ಆಗತ್ತೆ, ಒಂದೊಂದು ಸತಿ ಐವತ್ತು ಉಳ್ಕೊಳ್ಳತ್ತೆ ಪ್ಲೇಟು. ಅನ್ನ ಹಾಕ್ಬಿಟ್ರೆ ಆಗೋಯ್ತು
ಇದರಿಂದ ನಿಮ್ಮ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ?
ಸರ್. ನನಗೆ ಏನಂದರೆ ನಾನು ಹೇಳ್ತೀನಲ್ಲ ಸರ್, ಒಂದೇ ನಾನು ಮಾತು ಹೇಳೋದು, ನೆಮ್ಮದಿ ಅಂತ ಸಿಗತ್ತೆ, ಒಂದು ಖುಷಿ ಇದರಲ್ಲಿ ಐತಲ್ಲ ಖುಷಿ, ಅದು ಯಾವ ಇದರಲ್ಲೂ ಸಿಗಲ್ಲ
ಅಲ್ಲ, ಇದೇನೋ ನಿಮ್ಮ ಪೂರ್ವಜರ ಇದರಿಂದ ಏನಾದ್ರು ಬಂತಾ, ಇಲ್ಲ ನಿಮಗೆ ವಾಲಂಟಿಯರ್ ನಿಮ್ಮ ತಂದೆಯವರ ಇದು
ಸರ್. ನಮ್ಮ ಇವಾಗ ತಂದೆ ಅಂತ ಇಲ್ಲ, ನಾವು ಬಡವ ಕುಟುಂಬದಿಂದಾನೇ ಬಂದಿರೋದು, ಆ ಥರ ಏನಿಲ್ಲ. ನೋಡ್ತಾ ಇದ್ದೀವಿ, ನಾವೇನು ಸ್ವಂತ ದುಡ್ದಿಲ್ವಲ್ಲ, ಭಗವಂತನೇ ಕೊಡ್ತಿರೋದಲ್ಲ. ಅವ್ನು ಕೊಟ್ಟಿಲ್ಲ ಅಂದ್ರೆ ನಾವು ಕೊಡೋಕ್ಕಾಗ್ತಾ ಇರ್ಲಿಲ್ಲ. ಅವ್ನು ಕೊಡ್ತಿದ್ದಾನೆ. ನಂದು ಏನು ಇಲ್ಲ ಸರ್, ಇಲ್ಲಿ ನನ್ನ ರೋಲೇ ಇಲ್ಲ, ಎಲ್ಲ ದೇವ್ರದು
ಇದನ್ನ ಬಿಟ್ಟರೆ ಬೇರೆ ಸಮಾಜ ಸೇವೆಗಳು ಏನಾದ್ರು ಮಾಡ್ತೀರಾ?
ಸರ್. ನಮ್ಮ ಇಸ್ಲಾಂ ಧರ್ಮನಲ್ಲಿ ಐತೆ ಏನಂತ, ಒಂದ್ ಕೈಗೆ ಮಾಡಿದ್ರೆ ಒಂದ್ ಕೈನಲ್ಲಿ ತೋರಿಸ್ಬಾರ್ದು ಅಂತ. ಇದೂನು ನಾನು ರೆಡಿ ಇಲ್ಲ. ಏನೋ ಇವಾಗ ನೀವು ಮಾಡ್ತಾ ಇದ್ದೀರಾ, ಬೇಜಾರು ಮಾಡಬಾರ್ದು ಅಂತ. ಹೋದ್ಸಲಿನೂ ಯಾರೋ ಮಾಡಿದ್ರು, ಬೇಡ ಅಂದೆ.
ಇಲ್ಲ, ನಮ್ಮ ಉದ್ದೇಶ ಹೇಳಿದ್ನಲ್ಲ ನಿಮಗೆ.
ನೀವು ಇವಾಗ ನೀವು ಆ ಉದ್ದೇಶ ಹೇಳಿದ್ದಕ್ಕೇನೆ ನಾನು ಮಾತಾಡ್ತಿರೋದು, ಇಲ್ಲಾಂದ್ರೆ ಮಾತಾಡ್ತಾ ಇರಲಿಲ್ಲ.
ಪ್ರತಿ ಗುರುವಾರ ನೀವು ಮಾಡ್ತೀರಾ, ಬಟ್.
ಬೇರೆ ಏನೇನೋ ಕೆಲ್ಸಗಳು ಮಾಡ್ತೀವಿ, ಅದು ನಾವು ಹೇಳ್ಕೊಂಡ್ರೆ ಅದು ಏನು ಪ್ರಯೋಜನ ಇಲ್ಲ. ರೈಟ್ ಹ್ಯಾಂಡ್ನಿಂದ ಮಾಡಿದ್ರೆ ಲೆಫ್ಟ್ ಹ್ಯಾಂಡ್ಗೆ ಗೊತ್ತಾಗ್ಬಾರ್ದು, ನಮ್ಮ ಧರ್ಮ ಹೇಳೋದು ಅಷ್ಟೇ sir.
Thank you sir.